ಮಾವ ಮಾವ, ನಾನು ಊರಾಗಿದ್ದೆ, ಎದಕ್ಕೆ ಕರೆ ಕಳ್ಸಿದೆ ಮಾವ?
ಏನಿಲ್ಲಲೇ, ಪರ್ಸು ಕೈಯಂದು ಏನೋ ಅಂತಾರಲ್ಲ ಅವಕ್ಕೆ.
ಹಾ. ಹಾ, ಬಂಗಾರ ಬ್ರಾಸ್ಲೆಟ್.
ಹ್ಞೂ, ಅದು ಉಂಗುರ ಎಲ್ಲ ಜನಕ್ಕೆ ಕೊಟ್ಬಿಟ್ಟೇನ್ಲಿ.
ಹಾ. ಹಾ ಹಾ. ಮಾವ ಅಷ್ಟು ಶ್ರೀಮಂತಾಗಿ.
ಏನಪ್ಪ ಕೇಳ್ತಾರ.
ಹಾ ಹಾ.
ನೋಡು, ಯಾರು ಏನ್ರ ಕೇಳಿದ್ರೆ ಅವರಿಗೆ ಕೊಡೋ ಮಟ್ಟ ನಂಗೆ ಸಮಾಧಾನ ಇರಂಗಿಲ್ಲಪ್ಪ.
ಹಾ.
ನೀವು ನೋಡಿ ಇಲ್ಲಿ ನೀನು.
ನೀನು ಏ, ನಿನ್ ಗುಣನ ಅಂತದೈತ್ ಬಿಡ ಮಾವ.
ಮತ್ತೆ ಅದಕ್ಕೆ ಯಾಕೆ ಕರ್ಸೇನಪ್ಪ ಅಂತಂದ್ರೆ, ಈಗ ನಂಗೆ ಕೊಟ್ಟು ಕೊಟ್ಟು ಖಾಲಿ ಆಗ್ಬಿಟ್ಟಾವು.
ಹಾ. ಹಾ ಹಾ ಹಾ.
ಅದಕ್ಕೆ ನೀನು ಏನ್ ಮಾಡಂತಂದ್ರೆ, ಹಿಂಗೆ ಯಾರು ಹಿಂಗೆ ಹಾಕೊಂಡು ಹೊಂಟಿರ್ತಾರಲ್ಲ ಚೈನ್, ತಕೊಂಬಂದ್ಬಿಡು.
ಹಾ. ಹೇ.
ಯಾರು ಉಂಗುರ ಹಾಕೊಂಡು ಹೋಗಿರ್ತಾರ ನೋಡ, ತಕೊಂಬಂದ್ಬಿಡು.
ಹೇ ಮಾವ, ತಕೊಂಬಂದ್ರೆ ಹೊಡೆಯಲ್ಲ ಅನ್ಪ ನನಗವ್ರು, ಕೇಳಿ ಇಸ್ಕೊಂಬರ್ತಾನೆ.
ಏ ಕೇಳಿದ್ರು ಕೊಡಂಗಿಲ್ಲ ಅವರು.
ಹೋ ಹೋ ಹೋ, ಒಯ್ಯಬೇಕಾರೆ ಕೊಡ್ತೇನೆ ರೀ ಅಂತ ಹೇಳಿ ಒಯ್ದಿರ್ತಾರ, ಕೊಡ್ರಿ ಅಂದ್ರೆ ಕೊಡಲ್ಲ.
ಒಯ್ದಿರ್ತಾರ.
ಏ, ನಿಂದು ತಲೆ ಐತೆ ಮಾವ ಮತ್ತೆ.
ಎಲ್ಲಿ ಮನುಷ್ಯ ಅಂದ್ಮೇಲೆ ಅದು ಇರಬೇಕು.
ಏ, ಇರಬೇಕು, ಇದ್ರೆ ಕೆಲಸ ಆಕೈತಿ.
ಮತ್ತೆ ಮತ್ತೆ ಅದಕ್ಕೆ ಹಿಂಗೆ ಹೋಗಿರ್ತಾರ ನೋಡು, ಅವ್ರಿಗೆ ಗುರ್ತಾಗ್ಲಿಲ್ಲ ಹಂಗೆ ತಕೊಂಬಂದ್ಬಿಡು.
ಹಾಂ ಹಾಂ ಹಾಂ. ಒಟ್ಟು ಯಾರೋ ಹೋದ್ರು ತಕೊಂಡು ನಾ ಸುಮ್ಮ ಬಂದು ನಿನ್ನ ಕೈಯಾಗ ಕೊಡ್ಬೇಕು ಅಲ್ಲ?
ಹ್ಞೂ ಹ್ಞೂ ಊರಾನು ಎಲ್ಲಾನು ನಾನು
ಹ್ಞೂ. ಓಹೋ, ಊರನು ಪರ್ಸು ಉಂಗುರ ಚೈನು ಎಲ್ಲ ನಿನ್ವ, ಯಾರಿಗೆ ಹೇಳ್ಬಾರ್ದು, ನಾವು ಸುಮ್ಮನೆ ತಕೊಂಬರ್ಬೇಕು,
ನಾನು ಅವ್ರು ಹೇಳಿದ್ರ
ಕೊಡಂಗಿಲ್ಲ. ಹಾಂ, ಈಗ ನಾನು ಅವ್ರು ಏನಾರ ನೋಡಿ ಗಿಡಿದ್ರೆ ನಮ್ಮ ಮಾಮಾರು ಹೇಳ್ಯಾರಿ ಹಿಂಗಿಂಗ ಹಿಂಗಿಂಗ ಹಂಗಿಂಗ ಅಂತ ಹೇಳ್ಬರ್ತೇನೆ.
ನಿನ್ನ ಬಗ್ಗೆ ಎಲ್ಲ ಅವ್ರಿಗೆ ಹೇಳೇನಪ್ಪ.
ಹಾಂ, ಮೊದ್ಲ ಹೇಳ್ಬಿಟ್ಟು ಏನ ಏ ಬಲು ಶಾಣೆ ಬಿಡ ಮಾವ ನೀನು.
ಏ ಮತ್ತೆ ಸುಮ್ಮನೆ.
ಅದಕ್ಕೆ ಈ ಊರಾಗ ಬದುಕಾಕತ್ತೀನಿ ಮಗ ನೀನು. ಆತ, ನಾ ಹೋಕ್ಕೇನೆ, ಯಾರು ಹೊಂಟಿದ್ರೆ ಏನೇನದು ತಗೊಂಬರ್ತೇನೆ.
ಹ್ಞೂ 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 ಹಾಂ, ಅಷ್ಟು ಮಾಡು.
ಇಷ್ಟ ಆಗಲ್ಲ?
ಇಷ್ಟೇ ಇಷ್ಟೇ. ಹಾಂ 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 ಹಾಂ, ಹುಷಾರೇ.
ಬರ್ಲೇ ಮಾವ? ಬರ್ತಾನೆ ಮಾವ? ಹಾ, ನೀನ. ಹಾ ಮಾವ, ತಗೋ ಸರ. ಹೇ ಮಾವ, ಇದೇನೋ ಪೇಟ ಗೀಟ ಜುಬ್ಬ ಗಿಬ್ಬ ಜೋರ್ ಐತಲ್ಲ. ಆ ಲಾ ಲಾ ಲಾ.
ಏ ಯಾರ ನಿಮ್ಮ ಮಾವ? ಹಾ, ಈ ಸಲ ನಂದು ಯಾವಾಗ ಕಾಲ್ ಮಾಡ್ಕೊಂಡು ಹೋಗಿದ್ದು?
ನೀವು ನಮ್ಮ ಮಾವಲ್ಲ?
ಏ ಯಾರು ನಿಮ್ಮ ಮಾವ? ಎಲ್ಲ ಕಂಡ್ ಕಂಡಾರ ಮಾವ ಮಾವ ಅನ್ಕೊಂತ ಹೋಗ್ತೀನಿ.
ಏ ನಮ್ಮ ಮಾವನ್ ಸರ ಇದು.
ಬದ್ಮಾಸ್ ಮಗನ, ಆ ನೀರಿನ ಟಾಕಿ ಸ್ವಚ್ಛ ಮಾಡೋ ಹೊತ್ನ್ಯಾಗ ಕಳು ಮಾಡ್ಕೊಂಡು ಹೋಗಿದಿ ಬದ್ಮಾಸ್ ಮಗನ. ನೋಡ, ಕಂಪ್ಲೇಂಟ ಕೊಟ್ಟು ಬಿಡ್ತೇನೆ ನಿನಗೆ, ಪೊಲೀಸರ ಕೈಯಾಗ ಕೊಟ್ಟು ಬಿಡ್ತೀನಿ ನಿನಗೆ. ಮಂಗ್ಯಾನ ಮಕ್ಕಳ, ಇದನ್ನ ನಡ್ಸಿರ ಕೆಲಸ ಊರಾಗ ನೀವು. ಹಾ ಏ ಯಾರು ನಿಮ್ಮ ಮಾವ?
ನೀವು ನಮ್ಮ ಮಾವಲ್ಲ
ಒದ್ದು ಒಳಗೆ ಹಾಕಿಸ್ಬಿಡ್ತೇನೆ ನಿನಗೆ. ನಂದಿದು ಸರ ಇದು.
ನೋಡ್ರಿ.
ಹಾ ನಂದಿದು. ಇನ್ನೊಮ್ಮೆ ಇಲ್ಲಿ ಬಂದೆ ಅಂದ್ರೆ ಮತ್ತೆ ನೀವು ಒಳಗೆ ಒದ್ದು ಒಳಗೆ ಹಾಕಿಸ್ಬಿಡ್ತೇನೆ ನಿನಗೆ ಮಗನ. ಇದು ಆಟ ನಡ್ಸಿರಿ ಮಂಗ್ಯಾನ ಮಕ್ಕಳ. ಹಾ ಊರಾಗ ಬರೀ ಕಳುವು ಅದು ಇದು ಮಾಡ್ಕೊಂಡು ಹೊಂಟಿದಿ. ಕರಿ ಕಳಿಸ್ಲೇನ ಅವ್ರಿಗೆ ಪೊಲೀಸರಿಗೆ?
ಏ ಬ್ಯಾಡ ಬಿಡ್ರಿ, ಹೊಂಟೇಲ್ಲ.
ನಡಿ ನಡಿ. ಇನ್ನೊಮ್ಮೆ ಈ ಓಣೆ ಬಂದೆ ಅಂದ್ರೆ ನೋಡು ಮತ್ತೆ, ಹುಷಾರಿಂದ ಇರು. ಏ ತಂದೇನ ಸರ ತಂದೇನ?
ಏ ಮಾವ, ಆಗಲ್ ಕೊಡಾಕ್ ಹೋದ್ರೆ ಹೆಂಗ್ ಬೇಕಾದಂಗ ಬಾಯಿ ಬಂದಂಗ ಬೈದಿ, ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತೇನೆ ಅಂದಿ. ಈಗ ನೋಡಿದ್ರೆ ಹಿಂಗ ಈಗ ಮತ್ತೆ ಡ್ರೆಸ್ ಚೇಂಜ್ ಮಾಡ್ಕೊಂಬಂದಿ ನೀನು.
ಏನ್ಲಿ ಮಂಗ್ಯಾನ ಮಗನೇ, ಹಾ ಏನೋ ಇದು ಉಲ್ಟಾ ಹೊಡ್ಯಾಕತ್ತಿಯಲ್ಲ ನಿನಗೆ.
ಹಾ ಏ
ಯಾವಾಗ ತಂದಿಲ್ಲಿ ಮಗನ?
ನೀನು 4 ತೊಲಿ ಚೈನ್ ತಕ್ಕೊಂಬಂದೆ, ಅವ್ನು ಹೇಳಿಲ್ದಂಗ ನಿನ್ನ ಕೈಯಾಗ ಕೊಡಾಕ್ ಹೋತ್ರ ಹೆಂಗ್ ಬೇಕಾದಂಗ ಬೈದಿಪ್ಪ.
ಹ ಹ
ಪೇಟ ಗೀಟ ಹಾಕೊಂಡು ಮಸ್ತ್ ಆಗಿದ್ದೆ ಅವಾಗ.
ಲೇ ನಾ ಯಾವಾಗಲೇ ನಿಂಗೆ ಸಿಕ್ಕೀನಿ, ನೀ ಯಾವಾಗಲೇ ನನ್ನ ಕೈ ತಂದು ಕೊಟ್ಟಿದಿ?
ಹಾ ಏ ಆಗಲೇ ಕೊಡಾಕತ್ತಿದ್ದೆಲ್ಲ ನಿಂಗ,
ತೆಲಿಗಿಲಿ ಸರಿ ಐತಿನಿಲ್ಲ ಬಾಬಾ.
ಬಾಯ್ ಬಂದಂಗೆ ಬೈದಿ ಹೋಗ ಮಾವ ನೀನು ನನಗೆ.
ನಾ ಎಲ್ಲಿ ನಿನಗೆ ಬೈದೀನಿ?
ಅದು ಹೋಗ್ಲಿ, ಟೇಷನ್ ಕಂಪ್ಲೇಂಟ್ ಕೊಡ್ತೀನಿ ಬದ್ಮಾಸ್ ನನ್ನ ಮಕ್ಕಳ ಅಂದಿ.
ಪೊಲೀಸ್ ಸ್ಟೇಷನ್ಗೆ?
ಹಾ
ನನಗೂ ಪೊಲೀಸ್ ಸ್ಟೇಷನ್ಗೆ ಆಗೇ ಬರಂಗಿಲ್ಲ ಇಲ್ಲಿ.
ಮತ್ತು ನೀ ಎಲ್ಲ ಹಂಗಾರವ?
ಏ ಯಾರ ಕೈಯಾಗ ಕೊಟ್ಟು ಹಾಕಿ ಹೋಗಿದ್ದಿಲ್ಲಿ ಮಾರಾಯ ನೀನು?
ಅಯ್ಯ ಹಂಗಾರ ಅವ ನನಗೆ ಹೆಂಗೆ ಬೇಕಾದಂಗೆ ಬೈ ನಿನ್ನಂಗದನ ಮಾವ ಸೇಮ.
ಅಲ್ಲ ಏನ್ಲೇ?
ಪೇಟ ಹಾಕೋಣ, ಜುಬ್ಬ ಹಾಕೋಣ, ನಾನು ಏನೋ ಅಂತೇಳಿ ತಗೋರ ಮಾವ ಅಂದೆ, ಬಾಯಿ ಬಂದಂಗೆ ಬೈದ ನನಗವ.
ಹ ಹ ಮತ್ತ ಸ್ವರ ಎಲ್ಲಿ ಐತಿಲಿ ಬಾಬಾ?
ಏ ಬಾಯ್ದ ಹೋಗಿ ಕಸ್ಕೊಂಡು ಹೊಡೆದ ಒಂದ ಉಳ್ದಿತ್ತವ ನನಗೆ.
ಹ
ತೊಗೊಂಡು ಹೆಂಗೆ ಬೇಕಾದಂಗೆ ಬೈದು ಕಳ್ಸಿದ್ದ ಮಾವ.
ಹ ಯಾರು ಇರ್ಬೇಕು ಹಂಗಾದ್ರ ಅವ?
ಹಾಂ ಏ ನಿನ್ನಂಗನು ಮ್ಯಾಗ ಪೇಟ ಕೆಳಗೆ ಜುಬ್ಬ, ನೀನು ಅಂತ ತಿಳ್ಕೊಂಡನಿ.
ಹ್ಮ್ ಹ್ಮ್ ಲೇ ಮಗನ, ಈ ಜಗತ್ತಿನ ಒಳಗೆ ಒಬ್ಬರಂಗ 7 ಮಂದಿ ಇರ್ತಾರ್ಲಿ, 7 ಮಂದಿ.
ಹಾಂ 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 ಹಾಂ. ಓಹೋ, ಅವ ಏಳನೇದವ ಇರ್ಬೇಕಂಗಾರೆ.
ಏಳನೇದವಲ್ಲ, ಏಳನೇದವನ ಅವ.
ಎರಡನೇದವ, ಇನ್ನೂ ಒಂದಿಷ್ಟು ಮಂದಿ ಅದಾರ.
ಹ್ಮ್ ಇನ್ನು ಅವನ ಹಿಂದೆ
ಹಾಂ ಹಾಂ
ಎಷ್ಟು?
5.
5 ಮಂದಿ ಅದಾರ.
ಕನ್ಫ್ಯೂಸ್ ಮಾಡಿಲಿ. ಇನ್ನೊಮ್ಮೆ ಏನಾರ ತಕೊಂಬರ್ತೀನಿ ನೋಡು, ಸರಳಾಗಿ ನಾನು ನೋಡಿ ನನ್ನ ಕೈಯಾಗ ಕೊಡಲಿ. ನಿನಗೆ ಗುರ್ತಾಗ್ಲಿಲ್ಲ ಮಾವ್ಯಾರು ಆವ್ಯಾರು ಅಂತೇಳಿ. ಈಗ ನೀನು ಇಲ್ಲೇ ಇರ್ಲಿ ಮಗನ, ನಾ ಹಿಂಗೆ ಹೋಗಿ ಹಿಂಗೆ ಹೆಂಗೆ ತಕೊಂಬರ್ತೀನಿ ನೋಡ್ಲಿ. ಈ ಬೆನ್ಯಾಗಿನ ಕೂದ್ಲ ಗುರ್ತಿದ್ದಿಲ್ಲ, ಹಂಗೆ ತಕೊಂಬರ್ತೀನಿ ಮಗನ.
ಹ್ಞೂ ಹಾಂ ಹಾಂ
ನೀ ಇಲ್ಲೇ ಇರು. ಹಾಂ, ಬರ್ಲಿ ಹಾಗಾದ್ರೆ.
ತಗೊಂಬ ತಗೋ ಮಾಮ, ತಗೊಂಬ ನೋಡೋಣ.
ಹ್ಞೂ ನೋಡು ಹೆಂಗೆ ತಕೊಂಬಂದಿನಿ.
ಹೇ ಎಂತ ಮಾರ ಇದು ಕೊಳು ಮಾಡುವುದು ನೀವು?
ಏ
ಎಂತದೇಮ ಮುಸುಡಿ ನೋಡು, ಗೊತ್ತಾಯ್ತಲ್ಲ ಇದು ನನ್ನ ಸರ.
ಏ ನೀನು ನಮ್ಮ ಅಳಿಯ ಅಲ್ಲ ನೀನು?
ಹೇ ಎಂತದ ಮಾರ, ಕಡೆಗೆ ನೋಡು, ನನ್ನ ಮಂಡ ವಿಷಯ ಆಯ್ತು ಅಂದ್ರೆ ನೀನು ಕುಂಡಿ ವಿಷಯ ಮಾಡ್ತೇನೆ ಗೊತ್ತುಂಟಾ? ಎಂತ ಮಾತಾಡೋದು? ಇದು ನನ್ನ ಸರ. ಛೀ, ಕೊಳು ಮಾಡುವುದಾರ ಎಂತ ಜನ ಮಾರಾಯರ ನೀವು? ಛೇ ಛೇ ಛೇ, ಮಂಡ ವಿಷಯ ಆಯ್ತು. ಛೀ, ಎಂತ ಎಂತ ಜನ ಮಾರಾಯರು. ಇದು ನನ್ನ ಸರ. ಆ ಹೂವಿನಲ್ಲಿ ಹೂವು ಕೀಳುವಾಗ ಎತ್ತುಕೊಂಡ್ ಬಂದಿದ್ದ. ಛೀ, ನಿಮ್ಮ ಜನ್ಮಕ್ಕೆ ನನ್ನ ಮಂಡ ಸಮ ಬಿಸಿ ಆಯ್ತಂದರೆ ನಿಮ್ಮ ಕುಂಡಿ ಕಾಯಿಸುವ ಗೊತ್ತುಂಟಾ? ಹೋಗಿ ಇಲ್ಲಿಂದ. ಎಂತದ ನನ್ನ ಸರ ನಮ್ಮ ಅಮ್ಮ ಕೊಡಿಸಿದ್ದು ಗೊತ್ತು? ಛೀ, ಎಂತ ಕಳ್ಳು ಕಳ್ಳು ಮಾರ್ಯಾರ ಇಲ್ಲಿ. ಛೀ ಛೀ.
ಇವ್ ನೋಡಿದ್ರ ನಮ್ಮ ಅಳಿಯ ಇದ್ದಂಗ ಅದಾನ, ಅವ್ ನೋಡಿದ್ರ ನಮ್ಮ ಅಳಿಯ ನಿನ್ನಂಗ ಅದಾನಂತ ಆ ಒಂದ. ಈ ಜಗತ್ತಿನ 7 ಮಂದಿ ಅಂತ ಒಂದ ಟೈಪ್ 7 ಮಂದಿ ಇರ್ತಾರ. ಅದ್ರಾಗ ಇವ ಏಳನೇದವ, ಇವ ಬರೀ ಮಂಗಳೂರು ಭಾಷೆನ ಹೊಡೆ ಆಗತ್ ಬಿಟ್ಟಾನ. ಏನ್ಲಿ ತಮ್ಮ, ನನ್ನ ಕೊಳ್ಳಾಗಿದ್ರೆ ಯಾರು ಕಳು ಮಾಡ್ತಾರಂತೇಳಿ ನೀನು ಕೊಳ್ಳ ಹಾಕೊಂಡ್ ಕೊಟ್ರೆ ನೀ ಕೈಯಾಗ ಅಗಲಾಸ್ಕೊಂತ ಹೊಂಟಿಯಲ್ಲಿ ಅದನ್ನ.
ಅಣ್ಣ ಅಣ್ಣ ಎಂತ ಆಯ್ತು ಗೊತ್ತುಂಟಾ?
ಏನಾಯ್ತಪ್ಪ?
ಒಬ್ಬ ಕಳ್ಳ ಬಂದು ಸರದ ತೆಗೆದುಕೊಳ್ಳುತ್ತಿದ್ದ.
ಹಾ, ನಿನ್ನ ಸ್ವರನ?
ಹೌದು ಮಾರಾಯರೆ.
ಓ ಮಾರ, ಹ್ಞೂ, ಮತ್ ಮುಂದೇನಾತು?
ಕಡೆಗೆ ಎಂತ ಆಯ್ತು ಗೊತ್ತಾ? ನಾನು ಅವನಿಗೆ ಹೇಳಿದೆ, ನೋಡು ಮಾರ್ರೆ, ನನ್ನ ತಲೆ ಕೆಟ್ಟಂದ್ರೆ ನಿನ್ನ ಕುಂಡಿ ಬಿಸಿ ಮಾಡ್ತೇನೆ ಅಂತ.
ಚಲೋ ಹೇಳಿ ಅವ್ರಿಗೆ ನೀನು.
ಸುಮ್ಮನೆ ಹೋದ ಮುಚ್ಚಿಕೊಂಡು ಗೊತ್ತುಂಟಾ?
ಮರ, ನೀ ಮುಂಚೆ ಮಂಗಳೂರಾಗಿದ್ದು ಬಂದವ ನೀನು.
ಹಾ ಮಾರ,
ಇಲ್ಲಿ ಜನ ನೀನು ನೋಡಿ ನಿನ್ನ ಮಂಗ್ಯಾನ ಮಾಡಾಕತ್ತಾರ.
ಹ್ಞೂ ಮಾರಾಯರೆ.
ಆ ಹುಷಾರಿಂದ ಮರೆ ಅದನ್ನ ಕಳ್ಕೊಂಬಂದಿಲ್ಲಲ್ವೋ, ಅದ ಪುಣ್ಯ ನಂದು.
ಇಲ್ಲ ಅಣ್ಣ, ಕಿತ್ತುಕೊಂಡು ಬಂದೆ ಅವನ ಕಡೆ.
ಹಾ, ಕಸ್ಕೊಂಬಂದಿ ಅದನ್ನ.
ಬಿಡುವುದುಂಟ ನಾನು?
ಅಬ್ಬಾ
ಮಾತಲ್ಲೇ ನನ್ನ ಮಂಡ ಬಿಸಿ ಆದರೆ ಕುಂಡಿ ಕಾಯಿಸುವ.
ಕುಂಡಿ ಕಾಯಿಸ್ತಿ ನೀನು.
ಮಾರಾಯರೆ, ಅಣ್ಣ ಹೌದು,
ಮಾರಾಯ, ನಿನ್ನ ಮಂಡಿ ಬಿಸಿ ಆಯ್ದ್ರೆ ಕುಂಡಿ ಬಿಸಿ ಮಾಡೋದ್ರಲ್ಲಿ ಎಷ್ಟು ಮಾರಾಯ ನೀನು.
ಮಾಡಿ ಬಿಡುದು ಮಾಡಿ ಬಿಡುದು.
ಹೌದಪ್ಪ, ಮಾಡೋ ಮಾರಾಯ ನೀನು. ಮುಂಚೆ ಮಂಗ್ಳೂರು ಆಗಿದ್ದು ಬಂದವಲ್ಲ, ಅಲ್ಲಿ ಎಷ್ಟು ಮಂದಿ ಬಿಸಿ ಮಾಡಿಯೋ ಏನೋ ಎಂತ ಇವ್ರಿಗೇನು ಗುರ್ತು ಮಾರಾಯ.
ಅಂತ ಅಣ್ಣ. ಏ ಅಣ್ಣ, ಇಲ್ಲಿ ಕಳು ಮಾಡ್ಕೊಂಡು ಹೋಗುದು ಛೇ.
ಹಾಂ, ಇಲ್ಲೋಡ, ಇವ್ರಿಗೆ ಏನು ಮಾಡೋಂಗೆ ಗುರ್ತತಾನೆ?
ಎಂತ?
ಇವ್ರಿಗೆ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟು ಒಡ್ಡು ಒಳಗೆ ಹಾಕ್ಸನ್ಲೇ ಇವ್ರಿಗೆ.
ಹಾ, ಇದು ಸರಿಯಾಗಿ ಹೇಳಿದ್ರಣ್ಣ ನೀನು.
ಇಂಥವ್ರನ್ನ ಸುಮ್ಮನೆ ಬಿಡಬಾರ್ದು ಇವ್ರಿಗೆ.
ಬಿಡುದಿಲ್ಲ ಬಿಡುದಿಲ್ಲ ಅಣ್ಣ.
ನಡಿ, ಹೋಗೇ ಬಿಡ ನಡಿ. ಹಾಂ, ನೀ ಕುಂಡಿ ಬಿಸಿ ಮಾಡುವ ನೀನು.
ನನ್ನ ಮಂಡ ವಿಷಯ ಆದರೆ ಉಂಡಿ ಬಿಸಿ ಮಾಡುವ.
ಹೌದು,
ಹೌದು ಹೌದು ಹೌದು, ನನ್ನ ಬಗ್ಗೆ ಅವರಿಗೆ ಗೊತ್ತುಂಟಿಲ್ಲ.
ಗೊತ್ತಿಲ್ಲ. ನಡಿ ನಡಿ, ಹೋಗೋ ನಡಿ. ಹಾಂ, ಹೋಗೋ ನಡಿ ನಡಿ ನಡಿ.
ಹೋಗುವುದಾ? ಬಾ ಅಣ್ಣ. ಮಾವ, ಯಾವಾಗ ಮರ ಈ ಊರಾಗ ಎಲ್ಲಾರು ನೋಡಿದ್ರೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಹಂಗೆ ಹಿಂಗೆ ಅಂತಾರೋಯಪ್ಪ ಇಲ್ಲಿ.
ಏನಪ್ಪ? ಏ ಊರಂದ್ಮೇಲೆ ಇದೆಲ್ಲ ಇದರ್ಲಿ ಪೊಲೀಸ್ ಇವಕ್ಕೆಲ್ಲ ಹೆದರ್ಬಾರ್ದಲೇ.
ಹಾ ಹಾ ಹಾ, ಇರದ ಏಪ್ಪ, ಪೊಲೀಸ್ ಅಂದ್ ಮತ್ತೆ ಹೆದರ್ ಮಾಡಂತಿಲ್ಲ.
ನೋಡು, ಈ ಊರಾಗ ಉಂಗುರ ನಾನ ಕೊಟ್ಟೀನಿ, ಪರ್ಸ್ ನಾನ ಕೊಟ್ಟೀನಿ, ಇದೇನ ಐತಲ್ಲ ಮರ ಇದು, ಹ್ಞೂ, ಇವೆಲ್ಲ ನಾನು ಒಂದು ಕೆಲಸ ಮಾಡೋಣ.
ಹಾ, ಬ್ರಾಸ್ಲೆಟ್. ಹಾ ಹಾ
ಯಾಕೆ ಇಲ್ಲಿ ಸರಿ ಆಗವಲ್ದು,
ಹಾ ಹಾ, ವಾತಾವರಣ ಸರಿ ಇಲ್ಲ.
ಸರಿ ಇಲ್ಲ ಇಲ್ಲಿ.
ಹಾ,
ಗೆಜ್ಜಳ್ಳಿಗೆ ಹೋಗ್ಬಿಡನ್ಲಿ, ಗೆಜ್ಜಳ್ಳಿಗೆ ಹೋಗ್ಬಿಡಣ.
ಇಲ್ಲೇ ಗೆಜ್ಜೆಳ್ಳಿಗೆ ಅಲ್ಲಿ ಕೊಟ್ಟಿ, ಅವರು ಯಾರು ಕೊಟ್ಟಿಲ್ಲ.
ಅಲ್ಲಿ ಕೊಟ್ಟನು, ಅವರು ಯಾರು ಕೊಟ್ಟಿಲ್ಲ.
ನಾವು ವಸೂಲಿ ಮಾಡ್ಬೇಕೀಗ.
ಮತ್ತೆ ಈಗ ನೀ ಬಂದ್ರೆ ನಮ್ಮ ಕೆಲಸ ಆಗದದ.
ಹೌದಾ?
ಅಲ್ಲಿ ಹೋಗ್ಬಿಡ ನಡಿ, ಇಲ್ಲಿ ಈ ಊರು ಸವಾಸನೆ ಬೇಡ ನಡಿ.
ನಡಿ ನಡಿ.
ಬಂದ್ರು ನೋಡ್ಲಿ ಅವರು.
ಏ ಯಪ್ಪ, ಸೇಮ್ ನಿನ್ನಂಗದಾರೋ ಮಾವ.
ನೋಡು, ಅವ್ ನೋಡು, ನಿನ್ನಂಗದ ನೋಡು ಅವನು.
ಹೌದಲ್ಲ ಮಾವ?
ಒಬ್ಬವ ನಾ ಇದ್ದಂಗ ಅದಾನ, ಒಬ್ಬವ ನೀ ಇದ್ದಂಗ ಅದಾನ.
ಹಾ,
ಅದ ಬರಾಕತ್ತಾರ ನಡಿ, ಜಗ ಖಾಲಿ ಮಾಡಮ್ ಬಾ ಇಲ್ಲಿ.
ಏ ನಾನು ಅವನ ಕಡೆನೂ ಹೋಗಿ ಸರ ಕೊಟ್ಟಿದ್ದೆ.
ಬೇಡ ಬೇಡ ಬೇಡ, ಜಗ ಖಾಲಿ ಮಾಡಮ್ ಬಾ ಇಲ್ಲಿ ನಾವು. ಬಾ ಬಾ.
ಅಣ್ಣ, ಏ ನನ್ನ ಮಗನೇ ನೋಡು, ಕಳ್ಳನಂತೆ ಇದ್ದಂಗದ. ನನ್ನ ಮಂಡ ವಿಷಯ ಆಯ್ತಲ್ಲ, ಗೊತ್ತುಂಟು? ಕುಂಡಿ ಕುಂಡಿ ಕಾಸಿನ.
ಆ ಬದ್ಮಾಸ್ ಸೊಳ್ಳೆ ಮಕ್ಕಳ, ಮಂಗ್ಯಾನ ಮಕ್ಕಳ, ಕಳು ಮಾಡೋದು ದುಡ್ಕೊಂಡು ತಿನ್ನೋದು ಬಿಟ್ಟು ಕಳು ಮಾಡ್ಕೊಂತ ಅಡ್ಡಾಡ್ತೀರಿ. ಬಾದ್ ಸೊಳ್ಳೆ ಮಕ್ಕಳ, ಇದು ಒದ್ದು ಒಳಗೆ ಹಾಕಿಸ್ಬಿಡ್ತೀರಿ ಮಕ್ಕಳ. ನಿಮಗೆ ಇನ್ನೇನು ಈ ಊರಾಗ ಕಂಡ್ರೆ ನಿಮ್ಮನ್ನ ನಿಮ್ಮ ಕೈಕಾಲ ಮುಗಿಸಿಬಿಡ್ತೀನಿ ನಿಮಗೆ, ನಾಯಿನ ಚೂ ಬಿಡ್ತೀನಿ ನಿಮಗೆ ಮಕ್ಕಳ. ಒಯ್ದು ಸೊಸುತ್ರ ಈ ಊರು ಖಾಲಿ ಮಾಡ್ಬೇಕು ನೀವು ಮಕ್ಕಳ. 2 ದಿವ್ಸದಾಗಲ್ಲ, ಒಂದು ದಿವ್ಸದಾಗಲ್ಲ, ಒಂದು ತಾಸನಾಗ ನೀವು ಜಾಗ ಖಾಲಿ ಮಾಡ್ಬೇಕು, ಹಾನಗಲ್ ಖಾಲಿ ಮಾಡ್ಬೇಕು ನೀವು.
ಅಣ್ಣ, ಇವು ನನ್ನ ಮಂಡ ವಿಷಯ ಆಯ್ತಲ್ಲೋ.
ನೀನು ಕುಂಡಿ ಬಿಸಿ ಮಾಡುವ ನೋಡು, ಅವೇನಾದ್ರೂ ಮಂಡಿ ಬಿಸಿ ಮಾಡಿದ್ರೆ ನಿಮ್ಮ ಕುಂಡಿ ಬಿಸಿ ಮಾಡ್ತಾನವ.
ಎಂತ
ಇಲ್ಲಿಂದ ಜಾಗ ಖಾಲಿ ಮಾಡ್ಬೇಕು ನೀವು. ಬದ್ಮಾಸ್ ಸೊಳ್ಳೆ ಮಕ್ಕಳವ, ಇದು ದುಡ್ಕೊಂಡ್ ತಿನ್ರಲ್ಲ, ಏನಾಗೈತಿ? ಕೈ ಸರಿ ಅದಾವ, ಕಾಲು ಸರಿ ಅದಾವ, ಎಲ್ಲ ಪೇರ್ ಪಾರ್ಟ್ಸು ಸರಿ ಅದಾವಪ್ಪ ನೀವು, ಯಾವೂ ಫೇಲ್ ಆಗಿಲ್ಲ ನೀವು. ಜಾಗ ಖಾಲಿ ಮಾಡ್ಬೇಕಾ ನೀವು? ಇವತ್ತಿಂದ ಎಷ್ಟೊತ್ತಿದ್ರು ಇವತ್ತು ಖಾಲಿ ಮಾಡ್ಬೇಕು ನೀವು. ನೀವು ಸ್ವಲ್ಪ ಹೇಳು ಮರೆ ಅವ್ರಿಗೆ,
ಅದು ಎಂತ ನೀ ಹೇಳಿದಿಲ್ಲ ಅಲ್ಲ?
ನಿನ್ನ ಭಾಷೆದಲ್ಲಿ ಹೇಳು ಮಾರಾಯ. ನನ್ನ ಬಿಸಿ ನನ್ನ ಏನಂತ ಎಂತ ಎಂತ ಅಂತ
ಎಂತ ಇಲ್ಲ, ಮಂಡ ವಿಷಯ ಆಯ್ತಂದ್ರೆ ಕುಂಡಿ ಕಾಯಿಸುವ
ಕುಂಡಿ ಬಿಸಿ ಮಾಡು, ಕುಂಡಿ ಕಾಯಿಸುವ. ಹಾ, ಅದನ್ನ ಹೇಳ, ಅದನ್ನ ಹೇಳ.
ಗೊತ್ತುಂಟಾ? ನಡೀರಿ ಮಕ್ಕಳೇ ಈಗ.
ನಡ್ರಿ.
ಛೇ.
ಅಣ್ಣ.
ಆ?
ನಡಿ.
ನಡಿ, ಹೋಗು ನಡಿ. ಹೊಂಟ್ರು, ಹೆಂಗ್ ಹೊಂಟ್ರು? ನಡ್ರಿ, ಜಾಗ ಖಾಲಿ ಮಾಡಿ ನಡ್ ನಡ್.
ಅಣ್ಣ.
ಆ?
ನಡಿ.
ನಡಿ ನಡಿ.
ಪ್ರಿಯ ವೀಕ್ಷಕರೇ, MV news ಚಾನಲ್ಗೆ ಸ್ವಾಗತ.
ನಾವು ಮಾಡುವುದು ತಮಾಷೆಗಾಗಿ, ನಮ್ಮನ್ನು ಬೆಳೆಸಿರಿ, ಹಾರೈಸಿರಿ.
ಬೆಲ್ ಗಂಟೆಯನ್ನು ಢನ್ ಅನ್ಸಿ.
Thank you.